ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ವಯಸ್ಕರ ಶಿಕ್ಷಣ ಇಲಾಖೆ ವತಿಯಿಂದ ರಾಮನಗರದ ಕಾರಾಗೃಹದಲ್ಲಿಂದು ಐವತ್ತೊಂಬತ್ತನೇ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ಆರೋಗ್ಯಾಧಿಕಾರಿ ಕುಮಾರ್, ಜಿಲ್ಲಾ ವಯಸ್ಕರ ಶಿಕ್ಷಣ ಇಲಾಖೆಯ ಅಧಿಕಾರಿ ಭೀಮಾ ನಾಯಕ್, DDPI ಕಚೇರಿಯ ಹಿರಿಯ ಅಧಿಕಾರಿ ಚನ್ನಸ್ವಾಮಿ, ಜಿಲ್ಲಾ ಕಾರಾಗೃಹ ಅಧೀಕ್ಷಕ ರಾಕೇಶ್ ಹೊಂಬಾಳಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ವೇಳೆ ಹಲವರಿಗೆ ನವಸಾಕ್ಷರರ ಪ್ರಮಾಣ ಪತ್ರ ವಿತರಿಸಲಾಯಿತು. ಈ ವೇಳೆ ಪ್ರತಿಜ್ಞಾವಿಧಿ ಸ್ವೀಕರಿಸಲಾಯಿತು.
ಅಕ್ಷರ ಕಲಿತು ಸಾಕ್ಷರಸ್ಥರಾಗಿ.
ಕುಮಾರ್, ಕಾರಾಗೃಹದಲ್ಲಿದ್ದುಕೊಂಡೇ ದೂರ ಶಿಕ್ಷಣದ ಮೂಲಕ ಕಲಿಕೆಗೆ ಒತ್ತು ನೀಡಿದ ಅನೇಕ ಉದಾಹರಣೆಗಳಿವೆ ಎಂದರು.
ಸೊ ಕಾರಾಗೃಹದಲ್ಲಿ ಇದ್ಕೊಂಡು ಡಿಸ್ಟೆಂಟ್ ಲರ್ನಿಂಗ್ ಮೂಲಕ.
ಈ ಅಕ್ಷರ ಜ್ಞಾನ ತಿಳುವಳಿಕೆಗೂ
ಚನ್ನಸ್ವಾಮಿ, ಅಕ್ಷರ ಕಲಿತ ವ್ಯಕ್ತಿ ಯಾವುದಾದರೂ ಮೂಲಕ ಬದುಕು ರೂಪಿಸಿಕೊಳ್ಳಲು ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಯಾರಿಗೂ ಕೂಡ ಬೇಡ, ಏನು ತಿಳಿದಿರೋದಿಲ್ಲ, ಆದ್ರೆ ಅವರ ನಡುವ ನಡವಳಿಕೆ ಇದೆಯಲ್ಲ, ಎಲ್ಲ ವ್ಯಕ್ತಿಗಳು ಕೂಡ ಪಾಲಿಸಬೇಕು ಅಂತ ಅನ್ಸುತ್ತೆ.
ಇದೇ ವೇಳೆ ಸಾಕ್ಷರತೆ ಕುರಿತು ಜಾಗೃತಿ ಮೂಡಿಸುವ ಗೀತಗಾಯನ ನಡೆಯಿತು.
ಸರ್ಕಾರ
ದೂರದರ್ಶನದೊಂದಿಗೆ ಭೀಮಾ ನಾಯಕ್, ಕಾರಾಗೃಹದಲ್ಲಿ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಯೊಬ್ಬರೂ ಅಕ್ಷರ ಕಲಿಯಬೇಕು ಎನ್ನುವುದು ಈ ದಿನಾಚರಣೆಯ ಉದ್ದೇಶವಾಗಿದೆ ಎಂದು ಹೇಳಿದರು.
ಪ್ರಮುಖವಾದಂತಹ ಒಂದು ಘಟ್ಟವಾಗಿ ಮನುಷ್ಯನಲ್ಲಿ ಸಹ ಆಗುತ್ತೆ.
ಶಿಕ್ಷಣ ಕೊಡಿಸಿ ಅವರಿಗೆ ಅಕ್ಷರನ
ರಾಕೇಶ್ ಹೊಂಬಾಳೆ, ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಂತೆ ಕಾರಾಗೃಹದಲ್ಲಿರುವ ಎಲ್ಲ ಬಂದಿ ನಿವಾಸಿಗಳಿಗೆ ಅಕ್ಷರ ಕಲಿಸಿ ಅವರ ಬದುಕನ್ನು ಹಸನಗೊಳಿಸುವ ಉದ್ದೇಶ ನಮ್ಮದು ಎಂದರು.
ಅವರು ಬದುಕುಗಳಿಗೆ ಅನುಕೂಲ ಆಗುತ್ತೆ. ಮತ್ತು ಅವರು ಏನೇ ಕೇಸ್ ಇರ್ಬೋದು, ಅಕಸ್ಮಾತ್ ಅವ್ರು ಏನಾದ್ರು ಕೋರ್ಟು ಕಚೇರಿ ಅಕ್ಷರ ಜ್ಞಾನ ಬೆಳೀಲಿ ಅಂತ ಹೇಳಿ ಒಂದು ಸಣ್ಣದಾಗಿ ನಾವು ಒಂದು ಅವ್ರ ಶಿಕ್ಷಣ ಕೊಡ್ತಾ ಇದೀವಿ.